ಮದುವೆ ಶುಭ ಕಾರ್ಯಗಳಿಗೆ ರಿಲ್ಯಾಕ್ಸ್ ಸಾಧ್ಯತೆ. 50-50 ರೂಲ್ಸ್ನಿಂದಲೂ ಸಡಿಲಿಕೆ ನಿರೀಕ್ಷೆ. ಮಧ್ಯಾಹ್ನ ಸಭೆ ಬಳಿಕ ಸಿಎಂ ಘೋಷಣೆ. ಶಾಲಾ ಕಾಲೇಜು ಪುನರಾರಂಭಕ್ಕೆ ಶಿಕ್ಷಣ ಇಲಾಖೆ ಒಲವು. 1ರಿಂದ 9ನೇ ತರಗತಿ ಓಪನ್ ಸಾಧ್ಯತೆ. ತಜ್ಞರ ಸಲಹೆ ಪಡೆದು ತೀರ್ಮಾನ. ಮೂರನೇ ಅಲೆಯಲ್ಲಿ 67% ಒಮೈಕ್ರಾನ್ ಸೋಂಕು, 26% ಡೆಲ್ಟಾ ವೈರಸ್. ಜಿನೋಮ್ ಸೀಕ್ವೆನ್ಸಿಂಗ್ ಪರೀಕ್ಷೆಯಲ್ಲಿ ಪತ್ತೆ. ವರಿಷ್ಠರ ವಿರುದ್ಧ ಸಿಎಂ ಇಬ್ರಾಹಿಂ ಕೊತ್ತ ಕೊತ್ತ. ಕಾಂಗ್ರೆಸ್ ವಿರೋಧಿ ಬಣದೊಂದಿಗೆ ಸಂಪರ್ಕ. ರಾಜ್ಯದಲ್ಲಿ ಟಿಎಂಸಿ ಕಟ್ಟಲು ಸಾಥ್ ನೀಡ್ತಾರಾ? ಬಿಎಸ್ವೈ ಮೊಮ್ಮಗಳ ಆತ್ಮಹತ್ಯೆ ಪ್ರಕರಣ ಹೈಗ್ರೌಂಡ್ಸ್ ಠಾಣೆ ಪೊಲೀಸರಿಂದ ತನಿಖೆ. ಇವತ್ತು ಫ್ಲಾಟ್ನಲ್ಲಿ ಮಹಜರು, ಪತಿ ಹೇಳಿಕೆ ದಾಖಲು.